ಬೆಂಗಳೂರಲ್ಲಿ ಕುಡಿಯೋ ನೀರಿಗಾಗಿ ಹಾಹಾಕಾರ. ಅಷ್ಟೋ ಇಷ್ಟೋ ಕುಡಿಯೋ ನೀರು ಸಿಕ್ಕರೆ ಅದರಲ್ಲೂ ಮಾರಣಾಂತಿಕ ಬ್ಯಾಕ್ಟೀರಿಯಾ ಎಂಟ್ರಿ. ಮೊದಲೇ ನೀರು ಸಿಗ್ತಿಲ್ಲ, ನೀರು ಸಿಕ್ಕರೂ ಕುಡಿಯೋಕೆ ಭಯ ಪಡ್ತಿದ್ದಾರೆ ಬೆಂಗಳೂರಿನ ಜನತೆ. ಬೆಂಗಳೂರಿಗರಿಗೆ ಇದೆಂತಹ ಗತಿ ಬಂತು ನೋಡಿ. ನಮಸ್ತೆ ಗೆಳೆಯರೇ, ಮಾಹಿತಿ ಮಾಧ್ಯಮಕ್ಕೆ ಸ್ವಾಗತ. ಹೌದು, ಈ ಬಾರಿ ತಾಪಮಾನ ಅಧಿಕವಾಗಿದ್ದು ಮಳೆಯು ಸರಿಯಾದ ಸಮಯಕ್ಕೆ ಬಾರದೆ ಹಲವಾರು ಕಡೆ ಕುಡಿಯುವ ನೀರಿಗೂ ಜನ ತತ್ತರಿಸಿ ಹೋಗಿದ್ದಾರೆ. ಅದರಲ್ಲೂ ಬೆಂಗಳೂರಿನ ಜನರ ಪಾಡು ಹೇಳತಿರದು. ಟ್ಯಾಂಕರ್ ನೀರಿನ ಬೆಲೆಯಂತೂ ಗಗನದ ಕುಸುಮದಂತೆ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ಹಾಗೋ ಹೀಗೋ ಸ್ವಲ್ಪ ನೀರು ಕುಡಿಯೋಕೆ ಸಿಕ್ತು ಅಂತ ನೀರು ಕುಡಿಯೋಕೆ ಹೋದ್ರೆ ದುಬಾರಿ ಹಣ ನೀಡಿ ಖರೀದಿಸಿರುವ ನೀರಿನಲ್ಲಿಯೂ ಅಪಾಯಕಾರಿ ಬ್ಯಾಕ್ಟೀರಿಯಾ ಕಂಡು ಬಂದಿದೆಯಂತೆ. ಇದನ್ನ ತಿಳಿದಾಗಿನಿಂದ ಜನರಿಗೆ ನೀರಿಲ್ಲದೆ ಬಾಯಾರಿಕೆ ಒಂದು ಕಡೆಯಾದ್ರೆ ಸಿಗುವ ನೀರನ್ನ ಕುಡಿಯಲಾಗದ ಪರಿಸ್ಥಿತಿ ಮತ್ತೊಂದು ಕಡೆಯಾಗಿದೆ. ಈಗಾಗಲೇ ಕಲುಷಿತ ನೀರಿನಿಂದಾಗಿ ಬೆಂಗಳೂರಿನ ಹಲವೆಡೆ ಕಾಲರ ಕಂಡುಬಂದಿದೆ. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯಿಂದ ಕಲುಷಿತ ನೀರಿನಿಂದ ಕಾಲರ ಹರಡ್ತಾ ಇದೆ, ಅದನ್ನ ತಡೆಗಟ್ಟಬೇಕು ಅಂತ ನೀರಿನ ಪರೀಕ್ಷೆಗೆ ಇಳಿಯಲಾಗಿತ್ತಂತೆ. ಬೆಂಗಳೂರು ನಗರ, ಗ್ರಾಮಾಂತರ, ಬಿಬಿಎಂಪಿ ವ್ಯಾಪ್ತಿಯ 250ಕ್ಕೂ ಹೆಚ್ಚು ಕಡೆಗಳಲ್ಲಿ ನೀರಿನ ಸ್ಯಾಂಪಲ್ ಪಡೆದು ಲ್ಯಾಬ್ ಪರೀಕ್ಷೆಗೆ ಕಳುಹಿಸಲಾಗಿತ್ತಂತೆ. 270 ನೀರಿನ ಮಾದರಿಯ ವರದಿ ಬಂದಿದ್ದು, ಇದರಲ್ಲಿ ಬೆಂಗಳೂರಿನ 20 ಕಡೆಗಳಲ್ಲಿ ಸಂಗ್ರಹಿಸಲಾಗಿರುವ ನೀರಿನಲ್ಲಿ ಈಕೋಲಿ ಎಂಬ ಬ್ಯಾಕ್ಟೀರಿಯಾ ಇರೋದು ಪತ್ತೆಯಾಗಿದೆ. ಇದಲ್ಲದೆ 70 ಕಡೆಯ ನೀರು ಕುಡಿಯೋಕೆ ಯೋಗ್ಯವಲ್ಲ ಅನ್ನೋದು ಸಹ ಸಂಶೋಧನೆಯಲ್ಲಿ ತಿಳಿದು ಬಂದಿದೆ. ಇದಷ್ಟೇ ಅಲ್ಲ, ಇನ್ನು ಅಸಹ್ಯಕರ ಸಂಗತಿ ಅಂದ್ರೆ ಕೆಲವು ನೀರಿನಲ್ಲಿ ಟಾಯ್ಲೆಟ್ನ ನೀರು ಮಿಶ್ರಿತವಾಗಿರುವುದು ಸಹ ಸಂಶೋಧನೆಯಲ್ಲಿ ಕಂಡು ಬಂದಿದೆ. ಇದೆಲ್ಲವನ್ನ ನೋಡ್ತಿದ್ರೆ ಮುಂದಿನ ದಿನಗಳಲ್ಲಿ ನೀರಿಗಾಗಿ ಇನ್ನು ಎಂತಹ ಪರಿಸ್ಥಿತಿ ಬಂದೊದಗುತ್ತೆ ಅಂತ ಪ್ರತಿಯೊಬ್ಬರಲ್ಲೂ ಆತಂಕ ಶುರುವಾಗಿದೆ. ನೀರು ಜೀವಜಲ, ನೀರಿಲ್ಲದೆ ಯಾವ ಜೀವಸಂಕುಲವೂ ಇಲ್ಲ. ಹಿಂದೆ ನೀರು ಉಚಿತವಾಗಿ, ಸ್ವಚ್ಛವಾಗಿ, ಮಿತಿಯಿಲ್ಲದೆ ಸಿಗ್ತಿತ್ತು. ಈಗ ಬೋರ್ವೆಲ್, ಟ್ಯಾಂಕರ್ಗಳಿಂದ ನೀರು ಸಿಗ್ತಿದೆ. ಮುಂದೆ ಏನಾಗುತ್ತೋ ಯಾರಿಗೂ ತಿಳಿದಿಲ್ಲ. ದಯವಿಟ್ಟು ಇರುವ ನೀರನ್ನ ಮಿತವಾಗಿ ಬಳಸಿ, ಮುಂದಿನ ಪೀಳಿಗೆಗೆ ಜೀವಜಲವನ್ನ ಉಳಿಸಿ ಅಂತ ಹೇಳ್ತಾ ಈ ಮಾಹಿತಿಯನ್ನ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನೀವಿನ್ನು ಮಾಹಿತಿ ಮಾಧ್ಯಮಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿಬಿಡಿ.